ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಸಿಂಪಲ್ಲಾಗಿ ಆಲೂಗಡ್ಡೆ ಮಸಾಲೆ ಸಾಂಬಾರು ಯಾವ ಥರ ಮಾಡೋದು ಅಂತ, ಮತ್ತು ಒತ್ತು ಶಾವಿಗೆ ಅಕ್ಕಿ ಹಿಟ್ಟಿನಿಂದ ಯಾವ ಥರ ಮಾಡೋದು ಅಂತ ನೋಡಿಸ್ತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ಸಿಟಿ ಕಡೆನೂ ಮಾಡ್ತಾರೆ. ಅಂದರೆ ಜಾಸ್ತಿ ಹಳ್ಳಿ ಕಡೆ ಈ ಹೊಲ ಬಿತ್ತನೆ ಮಾಡುವಾಗ ಎಲ್ಲ ಮಾಡ್ತಾರೆ. ಯಾವ ಥರ ಅಂತ ಇವಾಗ ನೋಡಿಸ್ಕೊಡ್ತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಸಾಂಬಾರಿಗೆ ಏನೇನು ಮಸಾಲೆಗೆ ಏನೇನು ಹಾಕೋದು ಅಂತ ನೋಡಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಬಾಣಲೆ ಇಕ್ಕಿ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಸ್ವಲ್ಪ ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೀಗ ಒಂದು ಈರುಳ್ಳಿ ಕುಯ್ಕೊಂಡು ಒಂದು ಈರುಳ್ಳಿ ಹಾಕ್ಕೊಳ್ಬೇಕು. ಇವಾಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಈಗ ಒಂದು 5ರಿಂದ 6, ಒಂದು 7 ಹಸಿಮೆಣ್ಸಿನ್ಕಾಯಿ ಇದೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಬೋದು, ಇಲ್ಲ ಖಾರದ ಪುಡಿ ಹಾಕ್ಕೊಬೋದು, ನಿಮ್ಮ ಆಪ್ಷನ್ ಅದು. ನೋಡಿ, ನಾನು ಈಗ ಒಂದು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ನುಣ್ಣಗಾಗಬೇಕು. ನಾನು ಮಾಡೋ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ನಾನು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈಗ ಇದು ನುಣ್ಣಗಾಗಿದೆ. ಇದಕ್ಕೀಗ ಒಂದು 5ರಿಂದ 6 ಮೆಣಸು ಹಾಕ್ತಾಯಿದ್ದೀನಿ, ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ, ಒಂದು ಇಂಚಷ್ಟು ಈಗ ಚಕ್ಕೆ ಹಾಕ್ತಾಯಿದ್ದೀನಿ, ಸೋಂಪು ಕಾಳು ಸ್ವಲ್ಪ, ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಅದು ಆರಕ್ಕಿಕ್ಬೇಕು. ಅಷ್ಟೊತ್ತಿಗೆ ನಾನು ಕಾಯಿ ಒಂದು ಸ್ವಲ್ಪ ಒಂದು ಕಪ್ ಅಂದರೆ ಒಂದು ಹೋಳು ಇರ್ತದಲ್ವ, ಒಂದು ಕಾಯಿ ಒಡೆದಿರೋದ್ರಲ್ಲಿ ಅರ್ಧ, ಅದನ್ನು ಅಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸಿ ಮಾಡಿಕೊಂಡು ಅದೇ ಮಿಕ್ಸಿಗೇ ಇದು ಫ್ರೈ ಮಾಡಿದ್ವಲ್ವ ಮಸಾಲೆ, ಅದನ್ನು ಮತ್ತು ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಂದ ಬರಬೇಕು ಅಂದರೆ ನೀವು ಇದಕ್ಕೆ ಕಡಲೆಪಪ್ಪು ಹಾಕ್ಕೊಬೋದು, ಇಲ್ಲಾಂದರೆ ಬೇಡ ನಮಗೆ ಕಡಲೆಪಪ್ಪು ಅನ್ನೋರು ಗಸಗಸೆ ಹಾಕ್ಕೊಬೋದು, ಇಲ್ಲ ಗೋಡಂಬಿನೂ ಹಾಕ್ಕೊಬೋದು. ರುಬ್ಕೊಂಡು ನೋಡಿ, ಈಗ ನಾನು ಫಸ್ಟೇ ಹೆಸ್ರು ಕಾಳನ್ನ ಬೇಯಿಸಿಕೊಂಡಿದ್ದೆ. ನಾನು ನೆನೆಸಿರಲಿಲ್ಲ, ಒಣಕಾಳನ್ನೇ ಬೇಯಿಸಿಕೊಂಡಿದ್ದೆ. ನೀವು ನೆನೆಸಿದ್ರೆ ಡೈರೆಕ್ಟ್ ಎಲ್ಲ ಒಟ್ಟಿಗೆ ಹಾಕ್ಕೊಬೋದು. ಅದಕ್ಕೀಗ ಆಲೂಗಡ್ಡೆ ಮಸಾಲೆ ಎಲ್ಲ ಹಾಕಿ ನಾನು ಒಂದು 4 ಆಲೂಗಡ್ಡೆನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಇವಾಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಒಂದು ಕೂಗು ಬರೋ ತನಕ ಬೇಯಿಸ್ಕೊಬೇಕು. ಒಂದು ಕೂಗು ಬಂದರೆ ಸಾಕು, ಯಾಕಂದರೆ ಆಲೂಗಡ್ಡೆ ಬೇಯಬೇಕಲ್ಲ, ಅದಕ್ಕೋಸ್ಕರ.
ಇದು ಬೇಕಂದರೆ ಬೇರೆ ತರಕಾರಿ ಎಲ್ಲ ಹಾಕ್ಬೋದು. ನಾನು ಬರೀ ಆಲೂಗಡ್ಡೆದಲ್ಲಿ ಹೇಳ್ಕೊಡ್ತಾ ಇರೋದು, ಅದಕ್ಕೆ ಬರೀ ಆಲೂಗಡ್ಡೆದು ನೋಡಿಸ್ತಾ ಇದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಎಣ್ಣೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಅದಕ್ಕೆ ನೋಡಿ ಇದು ಗ್ರೇವಿ ಟೈಪನ್ನು ಮಾಡ್ಕೊಬೋದು. ಯಾಕಂದರೆ ಇದು ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಮುದ್ದೆಗೆ ಮತ್ತು ಅನ್ನಕ್ಕಾಗುತ್ತೆ. ಇದೊಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಳ್ಬೇಕು. ಇವಾಗೇನು ಟೇಸ್ಟ್ ನೋಡ್ಕೊಬೇಕು ನೀವು. ಸ್ವಲ್ಪ ಉಪ್ಪೇನ ಖಾರ ಏನಾನ ಕಮ್ಮಿ ಇದ್ದರೆ ಇವಾಗೂ ಹಾಕ್ಕೊಬೋದು. ಲಾಸ್ಟಲ್ಲಿ ಬೇಕಂದರೆ ಕೊತ್ತಂಬರಿ ಸೊಪ್ಪು ಬೇಕಂದರೆ ಕುಯ್ಕೊಂಡು ಹಾಕ್ಬೋದು. ಈಗ ಮಂದ ನೋಡ್ತಾ ಇದ್ದೀರಲ್ಲ, ಇಲ್ಲಾಂದರೆ ಇದು ಹೆಸ್ರು ಕಾಳು ಹಾಕಿರುತ್ತಲ್ಲ, ಹೇಗಾದ್ರೂ ಮಂದ ಬರುತ್ತೆ, ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಕಿದ್ದು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೆ ನಾನು ನೋಡಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ಖಾರ ಉಪ್ಪು ಬೇಕಂತ ಆ ಥರ ಹಾಕ್ಕೊಳ್ಳಿ. ನೋಡಿ ಈಗ ಅದೆಲ್ಲ ಆಯಿತು. ಈಗ ಶಾವಿಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವಾಗೂ ನಾವು ಡೈಲಿ ಮುದ್ದೆ ಮಾಡ್ತೀವಲ್ಲ, ಅದರಲ್ಲೇ ನಾನು ಮುದ್ದೆಗೆ ಇಟ್ಟಿದ್ದೀನಿ. ಒಂದು 2 ಮುದ್ದೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ ನಾನು. ನೋಡಿ ಅದಕ್ಕೆ ಅಕ್ಕಿ ಹಸಿಟ್ಟು ನೀರೆಲ್ಲ ಕಾದಿತ್ತು, ಅಕ್ಕಿ ಹಸಿಟ್ಟು ಹಾಕಿದ್ದೆ. ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟೇ ತೆಳ್ಳಗಿರಬೇಕು. ನೋಡಿ ಮುಟ್ಟಿದ್ರೆ ಮುದ್ದೆನ ಮೆತ್ತಗಿರಬೇಕು, ಆ ಥರ ಮಾಡ್ಕೊಬೇಕು. ಈಗ ನನ್ನ ಮಗಳು ಎಲ್ಲ ಎತ್ಕೊಂಬಂದೆಲ್ಲ ಇಟ್ಟಿದ್ದೆ, ಅವಳೇನೆ ಶಾವಿಗೆ ಉತ್ತಾ ಇದ್ಲು. ಮತ್ತು ನಾನು ರಾಗಿದೂ ಮಾಡಿದ್ದೆ, ಸೇಮ್ ಅದೇ ಥರನೇ. ಮುದ್ದೆ ಸ್ವಲ್ಪ ಗಟ್ಟಿ ಜಾಸ್ತಿ ಮಾಡಬೇಡ್ರಿ, ಮೆತ್ತಗೇ ಅಂದರೆ ಮೀಡಿಯಮಾಗಿರಬೇಕು. ನೋಡಿ ಈಗ ನನ್ನ ಮಗಳಿಗೆಲ್ಲ ನಾನು ಸರ್ವ್ ಮಾಡ್ತಾಯಿದ್ದೀನಿ ಬಾಳೆ ಎಲೆಯಲ್ಲಿ. ಅದು ಪೌಡರು ಇದು ಕಡುಬಿಗೆ ಇತ್ತು, ಕಡುಬುದು ಸ್ವಲ್ಪ ಅದನ್ನೇ ನಾನು ಹಾಕ್ತಾಯಿದ್ದೀನಿ. ಅಂದರೆ ವೇಸ್ಟ್ ಯಾಕೆ ಮಾಡೋದು ಅಂತ ಅದನ್ನು ಹಂಗೆ ಇಟ್ಟಿದ್ದೆ ಕಡುಬುದೆಲ್ಲ, ಅದೇ ಪೌಡ್ರನ್ನೇ ಸೇಮು. ಅದಕ್ಕೆ ನಾನು ಕಾಯಿ ಮತ್ತು ಅಕ್ಕಿ ಬೆಲ್ಲ ಹಾಕಿ ಪಾನಕ ಮಾಡ್ಕೊಂಡಿದ್ದೆ. ಈಗ ನೋಡಿ ಮುದ್ದೆ, ಸಾಂಬಾರು, ಅನ್ನ ಎಲ್ಲ ರೆಡಿ ಇದೆ. ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಶಾವಿಗೆಗೆ. ಸೇಮ್ ಯಾವ ಥರ ಈಗ ನಾನು ಅಕ್ಕಿದು ಮಾಡೋದ್ನಲ್ಲ ಅದೇ ಥರನೇ ರಾಗಿದನ್ನು ಮಾಡೋದು ಸೇಮ್, ಒಬ್ಬರೇ ಮಾಡ್ಕೊಬೋದು ಅದನ್ನು.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ನಾವು ಎಲ್ಲ ಊಟ ಆಯಿತು. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.